ಬನದ ದೇವಿಯ ಮಂಗಳೋತ್ಸವ ಎನ್ನುತ್ತ ಸಂತಸದಲ್ಲಿ ವಿಪಿನದ ಜನಪದರು ಕುಣಿದಾಡಿ ನಲಿದರು ಬೆಳಕಿನಂಗಳದಿ, ಬೆಳಕಿನಂಗಳದಿ, ಬೆಳಕಿನಂಗಳದಿ. ಏರ್ಯೇರ್ಯಾ, ಏರ್ಯೇರ್ಯಾ, ಹುಯ್ಯೋ ಹುಯ್ಯೋ ಹುಯ್ಯೋಲೇ, ಹುಯ್ಯೋ ಹುಯ್ಯೋ ಹುಯ್ಯೋಲೇ, ಹುಯ್ಯರ ಹುಯ್ಯೋ ಹುಯ್ಯೋಲೇ, ಹುಯ್ಯೋ ಹುಯ್ಯೋ ಹುಯ್ಯೋಲೇ, ಹುಯ್ಯರ ಹುಯ್ಯೋ ಹುಯ್ಯೋಲೇ, ಹುಯ್ಯೋ ಹುಯ್ಯೋ ಹುಯ್ಯೋಲೇ, ಹುಯ್ಯರ ಹುಯ್ಯೋ ಹುಯ್ಯೋಲೇ. ಅಡವಿ ದೇವಿ ಮಂಚಾಲೆ, ಅಡವಿ ಕಾಯೆ ನಮ್ಮೋಳೆ, ಅಡಿಗೆ ಬಿದ್ದು ಒಮ್ಮೆಲೆ ನುಡಿವೆ ಒಮ್ಮ ಸುವಾಲಿ. ಕಾಡು ಕಲ್ಲು ಹೊಳೆ ಬೀದಿ ಮರ ಮಟ್ಟು ನಿಂದಿದೆ, ಗೂಡು ಗಂಟಿ ಹಕ್ಕಿ ಪಿಕ್ಕಿ ಬಾನು ಭೂಮಿ ನಿಂದಿದೆ. ಕಾಡು ಕಲ್ಲು ಹೊಳೆ ಬೀದಿ ಮರ ಮಟ್ಟು ನಿಂದಿದೆ, ಗೂಡು ಗಂಟಿ ಹಕ್ಕಿ ಪಿಕ್ಕಿ ಬಾನು ಭೂಮಿ ನಿಂದಿದೆ. ಅಡವಿ ದೇವಿ ಮಂಚಾಲೆ, ಅಡವಿ ಕಾಯೆ ನಮ್ಮೋಳೆ, ಅಡಿಗೆ ಬಿದ್ದು ಒಮ್ಮೆಲೆ ನುಡಿವೆ ಒಮ್ಮ ಸುವಾಲಿ. ಏರ್ಯೇರ್ಯಾ, ಏರ್ಯೇರ್ಯಾ, ಹುಯ್ಯೋ ಹುಯ್ಯೋ ಹುಯ್ಯೋಲೇ, ಹುಯ್ಯರ ಹುಯ್ಯೋ ಹುಯ್ಯೋಲೇ, ಹುಯ್ಯೋ ಹುಯ್ಯೋ ಹುಯ್ಯೋಲೇ, ಹುಯ್ಯರ ಹುಯ್ಯೋ ಹುಯ್ಯೋಲೇ. ನೀ ನಮ್ಮ ತಾಯಿ, ನೀ ನಮ್ಮ ತಂದೆ, ನೀನೆಂದು ನಮ್ಮ ಕಾಪಾಡು. ನೀ ನಮ್ಮ ತಾಯಿ, ನೀ ನಮ್ಮ ತಂದೆ, ನೀನೆಂದು ನಮ್ಮ ಕಾಪಾಡು. ಮಾರಮ್ಮ ತಾಯಿ, ಕಾಳಮ್ಮ ತಾಯಿ, ಮಾರಮ್ಮ ತಾಯಿ, ಕಾಳಮ್ಮ ತಾಯಿ.
ನೀ ನಮ್ಮ ತಾಯಿ, ನೀ ನಮ್ಮ ತಂದೆ, ನೀನೆಂದು ನಮ್ಮ ಕಾಪಾಡು. ಮಾರಮ್ಮ ತಾಯಿ, ಕಾಳಮ್ಮ ತಾಯಿ, ಮಾರಮ್ಮ ತಾಯಿ, ಕಾಳಮ್ಮ ತಾಯಿ. ಹಾಲನ್ನು ತಂದೆ, ಆಹಾ ಆಹಾ, ಹಣ್ಣನ್ನು ತಂದೆ, ಓಹೋ ಓಹೋ, ಮಾಲೆಯ ತಂದೆ, ಆಹಾ ಆಹಾ, ಜೇನನ್ನು ತಂದೆ, ಓಹೋ ಓಹೋ, ಕಲಿಯನ್ನು ನೀಡುವೆ ಬಾರಮ್ಮ, ಕೆಂಡವ ಕುಡಿಯುವೆ ನೋಡಮ್ಮ, ಬೆಳಗುವೆ ಆರತಿ ನಿನಗಮ್ಮ, ಕೈಯನ್ನು ಮುಗಿಯುವೆ ಬಾರಮ್ಮ, ಕಡೆ ತುಂಬಿ ವನವೆಲ್ಲ ಹೊಳೆವಂತೆ ಮಾಡೋಳು ನೀನೆ, ನೀನೆ, ನೀನೆ. ನೀ ನಮ್ಮ ತಾಯಿ, ನೀ ನಮ್ಮ ತಂದೆ, ನೀನೆಂದು ನಮ್ಮ ಕಾಪಾಡು. ಮಾರಮ್ಮ ತಾಯಿ, ಕಾಳಮ್ಮ ತಾಯಿ, ಮಾರಮ್ಮ ತಾಯಿ, ಕಾಳಮ್ಮ ತಾಯಿ. ಹುಯ್ಯೋ ಹುಯ್ಯೋ ಹುಯ್ಯೋಲೇ, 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 ಹುಯ್ಯೋ ಹುಯ್ಯೋ ಹುಯ್ಯೋಲೇ. ಏರಿ ಏರಿ ಏರಿಯಾ. ಏರಿ ಏರಿ ಏರಿಯಾ.
ಏರಿಯಾ ಏರಿಯಾ ಹೊಳೆ ಬೈಗೆ.
ಹುಯ್ಯೋ ಹುಯ್ಯೋ ಹುಯ್ಯೋಲೇ.
ಕೋಳಿಯನ್ನ ಮಾಡಲೆ, ಕೋಳಿ ಬಜೆ ತಿನ್ನಲ, ಕುದುರನ ಬಾಯಿಗೆ ತುಂಬೇಲೆ.
ಏರಿ ಏರಿ ಏರಿಯಾ.
ಅಂತ ಏರಿ ಏರಿ ಏರಿಯಾ. ಈಗ ಸಣ್ಣ ಚಳಿ ಉಂಟು, ಏರ್ತಾ ಉಂಟು. ಒಂದ್ ತಿಂಗಳು ಹೋಗ್ಲಿ, ಇಳಿತಾ ಇರ್ತದೆ ಕೊನೆಗೆ. ಹಾ. ಏ, ಬರಲ್ಲ, ಏ. ಬರ, ಪ್ರಶಾಂತ ರಾಮ್ ದಯಾಳ್. ಎಲ್ಲ ಹೋಗೆ?
ನಿಧಾನ.
ಅದಾನ.
ಜಾಗ್ರತೆ.
ಅಲ್ಲೇ ಹೊಳೆ. ಅಲ್ಲ ಮಾರೈತಿ.
ಏನು?
ನಿನಗೊಂದ್ ಬೇರೆ ಕೆಲಸ ಇಲ್ಲೂ ಆಗಿದ್ರೆ.
ಯಾಕ?
ಈ ಮಕ್ಕಳನ್ನೆಲ್ಲ, ಮಕ್ಕಳು ಇರ್ಲಿಕ್ಕಿಲ್ಲ. ಆ ಮಕ್ಕಳನ್ನೆಲ್ಲ ಒಟ್ಟು ಮಾಡ್ಕೊಳ್ಳುವುದು, ಶುರು ಮಾಡುವುದು, ಹುಯ್ಯ ಹುಯ್ಯ ಹುಯ್ಯಾಲೇ ಅಂತ. ಹೋ ಹೋ. ಪಾಪ, ಸಣ್ಣ ಚಳಿ ಇತ್ತು, ಮುಸ್ಕಾಕಿ ಮಲಗ್ತಿದ್ರು ಅವ್ರು. ಅವ್ರನ್ನೆಲ್ಲ ಎಬ್ಸ್ಕೊಂಡು ಬಂದು ಯಾಕೆ ಉಪದ್ರ ಕೊಡ್ತಿದ್ದೆ ಏನು?
ಹೌದಾ?
ನಿನಗೀಗ ಒಳಗಿಂದ ಬೈತಾ ಇದ್ದಾರೆ, ಗೊತ್ತುಂಟಾ?
ಏ ವಾಸುಕಿ, ಅವಳು ಪಾಪದವಳು. ನಾವು ಮಲ್ಕೊಂಡಿದ್ರೆ ಸುಮ್ಮನೆ ಇರ್ತಾಳೆ. ನೀನಾದ್ರೆ ಹಾಗಲ್ಲ. ನಿದ್ದೆ ಮಾಡ್ಲಿಕ್ಕೆ ಬಿಡುದಿಲ್ಲ, ಉಪದ್ರವೇ ಉಪದ್ರ ನೀನು.
ಅಣ್ಣ, ಸರಿ ಹೇಳು, ಅಪಾರ್ಥ ಆಗ್ತದೆ.
ನಿದ್ದೆ ಮಾಡಿದ್ರೆ ಎಬ್ಸ್ಕೊಂಡು ಕರ್ಕೊಂಡು ಬರ್ತೀಯ ನಮ್ಮನ್ನ ನೀನು.
ಓ, <laughs> ನೋಡಿದ್ಯಾ? ನಿದ್ದೆ ಮಾಡಿದ್ರೆ ಎಬ್ಸ್ಕೊಂಡು ಕರ್ಕೊಂಡು ಬರ್ತೇನೆ. ಅವನಿಗೆ ಬಹಳ ಬೇಸರ. ತಪ್ಪಲ್ಲ ಅದು. ಯಾಕೆ ಹೇಳು?
ಯಾಕೆ?
ಅವ ಇಲ್ಲಿ ಬಂದದ್ದು ಅವನ ಹೊಟ್ಟೆ ತುಂಬಲಿಕ್ಕಲ್ಲ, ನನ್ನ ಹೊಟ್ಟೆ ತುಂಬಿಸ್ಲಿಕ್ಕೆ ಅವನು ಬಂದದ್ದು.
ಹಾಗಾಗಿ ಅವ್ನು ಮಲ್ಕೊಂಡ್ರೆ ಎಬ್ಬಿಸ್ಕೊಂಡು ಬರ್ತಾರೆ, ಆ ಬೇಸರ ಆಗ್ತಾ ಉಂಟು. ಹೌದಪ್ಪ, ನಾನು ಎಬ್ಬಿಸ್ಕೊಂಡು ಬಂದಾಗ ನಿನಗೆ ಬೇಸರ ಆಗ್ತದೆ. ಈಗ ಈಗ ಬೇಸರ ಆದ್ರೂ ಇದೇ ಕ್ಷೇತ್ರದಲ್ಲಿ ನೀನು ಇನ್ನು 10 ವರ್ಷ ಇದ್ರೆ ಆಗ ನಿನಗೆ ಗೊತ್ತಾಗ್ತದೆ, ಆವತ್ತು ನಾವು ಎಬ್ಸ್ಕೊಂಡು ಬಂದ್ರಿಂದ ನನಗೆ ಇವತ್ತಿಲ್ಲಿ ಅನ್ನ ಸಿಗ್ತಾ ಉಂಟು ಅಂತ. ಈಗ ಹಾಗೆ ಬೇಸರ ಆಗ್ತದೆ ನಿಮಗೆ. ಇದು ಯಾರ್ಯಾರ ಅನುಭವ ಹೇಳುವುದಲ್ಲ, ನನ್ನ ಸ್ವಂತ ಅನುಭವ ಹೇಳುವುದು. ನಿಜವಾಗಿ ಈಗೆಲ್ಲ ಯಾವ ರಗ ಇಲ್ಲ ನಿಮಗೆ, ಬೈಯೋರು ಇಲ್ಲ, ಹೊಡೆಯೋರು ಇಲ್ಲ, ಜೋರ್ ಮಾಡುವವರು ಇಲ್ಲ. ಮೊದಲಿನ ಕಾಲ ಆಗ್ಬೇಕಿತ್ತು. ಮಲಗು ಸಾಯ್ಲಿ, ಕಣ್ಣು ಕೂರ್ಲಿಕ್ಕೂ ಅವಕಾಶ ಇಲ್ಲ. ಆ ಕಣ್ಣು ಕೂರದ ತಕ್ಷಣ ಒಂದ್ ತಮ್ಗೆ ನೀರು ಬಂತಂತಲೇ ಲೆಕ್ಕ.
ಮುಖ ತೊಳಿಲಿಕ್ಕ?
ಅವರೇ ತೊಳಸ್ತಾರೆ. ಮತ್ತೆ ಪುರುಸೋತ ಇಲ್ಲ, ಮುಖಕ್ಕೆ ಪಾಚ ಹಾಕೊಂಡು ಹೇಳೋದುಂಟು.
ಏನು?
ನಿದ್ದೆ ಮಾಡ್ಲಿಕ್ಕೆ ಬಂದದನ್ನ ಇಲ್ಲಿಗೆ, ನಿದ್ದೆ ಮಾಡುದು ಮನೆಗೆ ನೀವು ಅಳಸ್, ಇಲ್ಲ ಅಂತ ಬಂದೆ ಅಡಿಗೆ ಕಟ್ ಬೆಳಗ್ಗೆ ಹಾಕಣ ಅವ್ರ ಕಾಸ್ನವ್ರ.
ಹೌದಾ?
ಈಗ ಬೈತಿದ್ರು. ಆಗ ನಮ್ಗೆ ಅನಿಸ್ತಾ ಇತ್ತು, ಇವ್ರೊಂದು ಯಾಕೆ ಉಪದ್ರ ಕೊಡ್ತಾರಪ್ಪ, ಯಾಕೆ ಹಿಂಸೆ ಕೊಡ್ತಾರಪ್ಪ ಅಂತೇಳಿ. ಆದ್ರೆ ಈಗ ಅನಿಸ್ತಾ ಉಂಟು, ಆವತ್ತವರು ನೀರ್ ಹಾಕಿ ನಮ್ಮನ್ನ ಇಲ್ಲಿ ಕಳಿಸ್ತಾ ಇದ್ರೆ ಇವತ್ ನಾನು ಈ ಮಟ್ಟದಲ್ಲಿ ಬೆಳೆಯುವುದಿಲ್ಲ ಆಗಿತ್ತು ಅಂತ. ಹಾಗಾಗಿ ಕೆಲವೆಲ್ಲ ನೆನಪು ಮಾಡ್ಕೊಳ್ಳೇಬೇಕಾಗ್ತದೆ. ಇರ್ಲಿ ಬಿಡು, ನಿಮ್ ಬಗ್ಗೆ ಬಹಳ ಸಂತೋಷ ಆಗ್ತಾ ಉಂಟು.
ಏನು?
ಈಗೆಲ್ಲ ಮಾಡಿದ್ರೆ ಅನುಕೂಲ ಆಗು. ಇಂಥ ಮಕ್ಕಳು ಈ ರೀತಿಯಲ್ಲಿ ಕೂಟ ಮಾಡಿಕೊಂಡು ಈ ರೀತಿ ನರ್ತನವೋ ನಾಟ್ಯವೋ ಇಂಥದೆಲ್ಲ ಮಾಡ್ತಾ ಇದ್ರೆ ಅವರು ಚುರುಕಾಗ್ತಾರೆ. ಅವರ ಗಮನ ಎನ್ನುವುದು ಬೇರೆ ಕಡೆ ಹೋಗುದಿಲ್ಲ. ಕೆಲಸ ಇದ್ರೆ ಸರಿ ಇರ್ತಾರೆ, ಕೆಲಸ ಇಲ್ವಾ ಅವ್ರ ಗಮನವೂ ಬೇರೆ, ಕೈ ಬೆರಳು ತಿಕ್ತಾ ಇರ್ತಾರೆ. ಆಗ ಆಗ್ಬಾರ್ದು ಅಂತ ಆದ್ರೆ ಇದೆಲ್ಲ ಮಾಡ್ತಾ ಇರ್ಬೇಕು ನೀನು.
ಸರಿ.
ಸಂತೋಷ ಆಯ್ತು ನಿನ್ ಬಗ್ಗೆ. ಹಾ ಹಾ.
ಆದ್ರೆ ನಾವೆಲ್ಲ ಇಷ್ಟು ಜೊತೆಯಾಗಿ ಕುಣಿದಾಡಿದ್ದೇವೆ ಅಂತಾದ್ರೆ ಇದಕ್ಕೆ ಕಾರಣ ಯಾರು ಹೇಳು?
ನೋಡು, ಚುರುಕಾದ ವಿಷಯಗಳು ನೀ ಇಷ್ಟ್ ಮಾಡಿದ್ರಿಂದ ಎಂತ ಚುರುಕಾದ್ಲಿ ಇವಳು. 7 ವರ್ಷ ಕೆಳಗೆ ಇಷ್ಟು ಚುರುಕಿಲ್ಲ ಈಗ. ಈ ಸುಬ್ಬಿ ಏನು ಚುರುಕೀಗ, ಏನೇ ಹೇಳಿದ್ರು ಮಾಡ್ತಾಳೆ.
ಹೌದಾ?
ಹೌದಪ್ಪ, ಮೊದ್ಲು ಹೇಳಿದ್ರು ಸಾಕು, ನಾನು ಮಾಡೋದಿಲ್ಲ, ಮಕ್ಕಳು ಹೊಳೆ ಹರ್ಕೊಂಡು ಅಂತಿದ್ಲು. ಈಗ ಹಾಗಲ್ಲ. ಏನ್ ಹೇಳಿದ್ರು ಮಾಡಿ ಚುರುಕಾಗಿದ್ದಾಳೆ. ಹಾ, ಹೊಳೆ ಯಾಕೆ ನಮ್ಮ ಇವನು ಹಾಗೆ, ಅವನು ಹಾಗೆ, ಅದ್ಯಾಕೆ ನಮ್ಮ ಬೂಬ ಇಷ್ಟು ವರ್ಷ ಬಾಯಿ ಬೆಳ್ಳಾದ್ರೂ ಮಾತಾಡೋದಿಲ್ಲ, ಈ ವರ್ಷ ಮಾತಾಡ್ತಾ ಸೊತ್ತೇ ಇಲ್ಲ, ನಂಗೆ ಜೋರ್ ಮಾಡ್ತಾವೆ ಒಂದ್ಸರ್ತಿ.
ಹೌದಾ? ಮೊದಲೆಲ್ಲ ಮಾತೇ ಆಡುದಿಲ್ಲ ಇದು. ಈಗ ಮಾತಾಡಿದ್ರೆ
ಅರ್ಥವೇ ಆಗುದಿಲ್ಲ.
ಅಂತ ಅರ್ಥ ಆಗದೆ ಮಾತಾಡ್ತಾವ.
ಅಂದ್ರೆ ಅಷ್ಟು.
ಮೇಲ್ಮಟ್ಟ ಶಬ್ದ ಅಂತ ಹಾಗೆ.
ವಾಸುಕಿ, ನಾವೆಲ್ಲ ಹೀಗೆ ಕುಣಿಯುವುದಕ್ಕೆ ಕಾರಣ ಹಿರಿಯವನಾದ ನಿನ್ನ ನಿರ್ದೇಶನ ಇರದೇ ಇರ್ತಿದ್ರೆ ಮಕ್ಕಳಾದ ನಾವು ಕುಣಿಯುವುದಕ್ಕೆ ಸಾಧ್ಯ ಇತ್ತೇನೋ? ನಮ್ಗೆ ನಾಟ್ಯ ಹೇಳಿಕೊಟ್ಟ ಗುರುಗಳಲ್ವೇನೋ ನೀನು?
ನೀವು ಗುರುಗಳು. ನಮೋ
ಗುರುಗಳು, ಗುರುಗಳು.
ನಮಸ್ಕಾರ. ಇದೊಂದು ಶಬ್ದ ನನಗೂ ಆಗುದಿಲ್ಲ, ನಮ್ಮ ಗುರುಗಳಿಗೆ ಆಗುದಿಲ್ಲ. ಅವ್ರು ಹೋಗುವಾಗ ಹೇಳಿ ಹೋಗಿದ್ದಾರೆ, ಅಮ್ಮ ನಿನಗೆ ಯಾರೇ ಗುರು ಅಂತ ಹೇಳಿದ್ರೆ ನೀವು ಒಪ್ಪಬೇಡ, ಅದ್ರ ಹಿಂದೆ ಅರ್ಥವೇ ಬೇರೆ ಉಂಟು ಅಂತ ಹೇಳಿದ್ದಾರೆ ಅವರು.
ಗುರುಗಳಿಗೆ ಆ ಅನುಭವ ಆಗಿದ್ದಿರಬಹುದು.
ಅದು ಅನುಭವ ಇದ್ದರೆ ಹೇಳುವುದೇ ಇಲ್ಲ ಆ ಮಾತಲ್ಲ.
ಆದ್ರೆ ನಾವು ಆ ರೀತಿಯಾಗಿ ಆಡಿದ್ದಲ್ಲ. ನಾವೆಲ್ಲ ಹೀಗೆ ಕುಣಿಯುವುದಕ್ಕೆ ಕಾರಣ ನೀನ್ ಯಾಕೆ ಗೊತ್ತಾ?
ಯಾಕೆ?
ಗುರುಗಳಾದ ನೀನು ನಮ್ಮ ಈ ಕೂಟದಲ್ಲಿ ಇದ್ದವ ಹಿರಿಯವ. ನಮ್ಮ ಈ ಕೂಟದಲ್ಲಿ ನಿನ್ನಷ್ಟು ಹಿರಿಯವರು ಯಾರಿದ್ದಾರೆ ಈಗ?
ಓ, ಹಾಗೆ. ಅಂದ್ರೆ ಮೊದಲಿಂದ ಇದ್ದವ ಅಂತ ಹೇಳಿದ್ರೆ ಈಗ ನಾನು ಒಬ್ಬನೇ ಇರ್ಬಹುದು, ಒಪ್ಕೊಳ್ತೇನೆ. ಆದ್ರೆ ಏನ್ ಪ್ರಯೋಜನ ಉಂಟು?
ಏನು?
ಸಿಗುದು ಪೂರ್ತಿ ಇತ್ತೀಚೆಗೆ ಬಂದವರಿಗೆ ಆಯ್ತು ಬಿಟ್ರೆ ಮೊದಲಿದ್ದವರಿಗೆ ಅಂತದ್ದು ಇಲ್ಲ.
ಹಾಗೆ ಹೇಳ್ಬೇಡ. ಕೊಡುವ ದೇವರು ಬಡವನಲ್ಲ, ಯಾವತ್ತಾದ್ರೂ ನಿನಗೆ ಕೊಟ್ಟೇ ಕೊಡ್ತಾನೆ.
ನನಗ ಆ ವಿಶ್ವಾಸ ಉಂಟಪ್ಪ. ದೇವರು ಇಲ್ಲಿವರೆಗೆ ಕಡಿಮೆ ಮಾಡ್ಲಿಲ್ಲ, ಇನ್ನೂ ಕಡಿಮೆ ಮಾಡುದಿಲ್ಲ ಹೇಳುವ ವಿಶ್ವಾಸ ಉಂಟು. ಮತ್ತೆ ಯಾವುದೇ ಆಗ್ಲಿ, ನಾವು ಬಯಸಿದಾಗ ನಮ್ಗೆ ಯಾವುದು ಸಿಗ್ಬಾರ್ದು, ತಾತ್ಸಾರ ಆಗ್ತದೆ. ತಡವಾಗಿ ಬರ್ಬೇಕು, ತಡವಾಗಿ ಅದಾಗಿ ಬರಬೇಕು. ಯಾವಾಗ ಬರ್ತದೆ?
ಯಾವಾಗ?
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 ಇವರಿಗೆಲ್ಲರಿಗೂ ಮನಸ್ಸಾದಾಗ ಅದಾಗಿಯೇ ಬರ್ತದೆ. ಅಲ್ಲಿಯವರೆಗೆ ನಾವು ಕಾಯಬೇಕು, ಆ ಪ್ರಯತ್ನ ಮಾಡಬೇಕು. ಮತ್ತೆ ತಡವಾಗಿ ಬಂದದ್ದು ಯಾವಾಗಲೂ ಶಾಶ್ವತ. ದೇವರ ದರ್ಶನ ತಡವಾಗಿ ಆಗ್ಬೇಕಂತೆ, ಪುಣ್ಯ ಫಲ ಹೆಚ್ಚು ಅಂತ ಹೇಳಿದ್ದಾರೆ. ಆ ನಿರೀಕ್ಷೆಯಲ್ಲಿದ್ದವ ನಾನು.
ಸರಿ, ಆದ್ರೆ ಒಂದು ನೆನಪಿಡಬೇಕು. ಇಲ್ಲಿರುವ ದೇವರುಗಳ ಪ್ರೀತಿ ವಿಶ್ವಾಸ ಯಾವ ಕಾಲಕ್ಕೂ ಯಾವ ಕಾರಣಕ್ಕೂ ನಿನ್ನ ಮೇಲೆ ಕಡಿಮೆ ಆಗುವುದೇ ಇಲ್ಲ, ಶಾಶ್ವತವಾಗಿರ್ತದೆ.
ಇಲ್ಲಿವರೆಗೆ ಆಶೀರ್ವಾದ ಮಾಡಿದ್ದಾರೆ ಅಂತ ಆದ್ರೆ ಇನ್ನು ಮುಂದೂ ಸಹ ಆಶೀರ್ವಾದ ಮಾಡ್ತಾರೆ ಹೇಳುವಂತ ಪೂರ್ಣ ವಿಶ್ವಾಸ ನನಗುಂಟು, ಪ್ರಶ್ನೆ ಇಲ್ಲ.
ವಾಸುಕಿ, ಬೇಸರ ಆದದ್ದು ಮತ್ತೇನಲ್ಲ.
ಏನು?
ಕುಡಿಯುತ್ತಿರುವಾಗ ನಮ್ಮನ್ನು ತಡೆದು ನಿಲ್ಲಿಸಿದ್ಯಲ್ಲ.
ಹೌದು.
ಯಾಕೆ?